ಎಲ್ರಿಗೂ ನಮಸ್ಕಾರ, ನಾನು ನಯನ. ಬಿಗ್ ಬಾಸ್ ಸೀಸನ್ 10 ಎಲ್ಲೆಲ್ಲೂ ಇದರದ್ದೇ ಸದ್ದು. ಈ ಬಾರಿಯ ಸೀಸನ್ ಸಿಕ್ಕಾಪಟ್ಟೆ ಹೈಪ್ ಕ್ರಿಯೇಟ್ ಮಾಡಿದೆ. ಸೋಷಿಯಲ್ ಮೀಡಿಯಾದಲ್ಲೂ ಬಿಗ್ ಬಾಸ್ ನದ್ದೇ ಮಾತು, ಹೊರಗಡೆಯೂ ಬಿಗ್ ಬಾಸ್ ನದ್ದೇ ಮಾತು. ಸೆಲೆಬ್ರಿಟಿಗಳು ಕೂಡ ಹಲವಾರು ಬಾರಿ ಕೆಲವೊಂದು ವಿಚಾರಕ್ಕೆ ಟ್ವೀಟ್ ಕೂಡ ಮಾಡಿರುವಂತದ್ದು ಇದೆ. ಈ ಸಂದರ್ಭದಲ್ಲಿ ಎಲ್ಲಾ ಕಡೆ ಕೇಳಿ ಬರ್ತಾ ಇರುವಂತ ಪ್ರಶ್ನೆ ಒಂದೇ, ಬಿಗ್ ಬಾಸ್ ಸೀಸನ್ 10ರ ವಿನ್ನರ್ ಯಾರು? ಕೊನೆಯ ಘಟ್ಟದಲ್ಲಿದ್ದೀವಿ, ಯಾರಿಗೆ ಒಲಿಯಲಿದೆ ಈ ಬಾರಿಯ ಪಟ್ಟ? ಈ ಕುರಿತ ಮಾಹಿತಿಯನ್ನ ಇವತ್ತು ನಾವು ನಿಮ್ಗೆ ಕೊಡ್ತೀವಿ. ಕಿರುತೆರೆಯಲ್ಲಿ ಸದ್ಯದ ಮಟ್ಟಿಗೆ ರಿಯಾಲಿಟಿ ಶೋಗಳದ್ದೇ ದರ್ಬಾರ್. ಅದರಲ್ಲೂ ಶನಿವಾರ ಮತ್ತು ಭಾನುವಾರ ಬಂದ್ರೆ ಸಾಕು, ಎಲ್ಲಾ ಚಾನೆಲ್ಗಳಲ್ಲೂ ರಿಯಾಲಿಟಿ ಶೋಗಳೇ ಕಾಣಿಸ್ಕೊಳ್ತವೆ. ಆದ್ರೆ ಕೇವಲ ವಾರಾಂತ್ಯದಲ್ಲಿ ಮಾತ್ರವಲ್ಲದೆ ಇಡೀ ವಾರ ಪ್ರಸಾರವಾಗುವ ರಿಯಾಲಿಟಿ ಶೋ ಅಂದ್ರೆ ಅದು ಬಿಗ್ ಬಾಸ್. ವರ್ಷಕ್ಕೆ ಒಮ್ಮೆ ಪ್ರಸಾರ ಕಾಣುವ ರಿಯಾಲಿಟಿ ಶೋ ಇದಾಗಿದ್ದು ಅಕ್ಟೋಬರ್ನಲ್ಲಿ ಸಾಮಾನ್ಯವಾಗಿ ಪ್ರಾರಂಭವಾಗುತ್ತೆ. 10 ವರ್ಷಗಳಿಂದ ಸತತವಾಗಿ ಈ ಶೋ ನಡೀತಾ ಇದ್ದು ತನ್ನದೇ ಪ್ರೇಕ್ಷಕ ವರ್ಗವನ್ನ ಹೊಂದಿದೆ. ಅದರಲ್ಲೂ ಈ ಬಾರಿ ಬಿಗ್ ಬಾಸ್ ಸೀಸನ್ 10, ಈ ಬಾರಿಯ ಟ್ಯಾಗ್ ಲೈನ್ ಹ್ಯಾಪಿ ಬಿಗ್ ಬಾಸ್ ಅಂತ. ಆದ್ರೆ ಇಡೀ ಸೀಸನ್ ಅಲ್ಲಿ ಅದು ಕಂಡು ಬಂದಿದ್ದು ಕೆಲವೇ ಕೆಲವು ಸನ್ನಿವೇಶದಲ್ಲಿ ಮಾತ್ರ. ಬಹುತೇಕ ಎಲ್ಲಾ ಕಡೆಯೂ ಕೂಡ ಗಲಾಟೆ ಗದ್ದಲದಲ್ಲಿ ಈ ಸೀಸನ್ ಸದ್ದು ಮಾಡಿತು. ಏನಾದ್ರೂ ಈ ಬಾರಿಯ ಬಿಗ್ ಬಾಸ್ ಸೀಸನ್ ಸಖತ್ ಹೈಪ್ ಕ್ರಿಯೇಟ್ ಮಾಡಿರೋದಂತೂ ಸತ್ಯ. ಅದರಲ್ಲೂ ಕಂಟೆಸ್ಟೆಂಟ್ಗಳ ಆಯ್ಕೆ ವಿಚಾರ ಈ ಬಾರಿಯ ಬಿಗ್ ಬಾಸ್ ನ ಹೈಲೈಟ್ ಆಗಿತ್ತು. ಎಸ್, ಬಿಗ್ ಬಾಸ್ ಮನೆಗೆ 17 ಜನ ಕಂಟೆಸ್ಟೆಂಟ್ಗಳು ಎಂಟ್ರಿ ಕೊಟ್ಟಿದ್ರು. ಮತ್ತೆ ಇಬ್ರು ವೈಲ್ಡ್ ಕಾರ್ಡ್ ಎಂಟ್ರಿ ಮೂಲಕ ಬಂದಿದ್ರು. ಆದ್ರೆ ಮನೆಯೊಳಗಡೆ ಹೋಗೋದಕ್ಕಿಂತ ಮುಂಚೆ ಸಮರ್ಥರು ಅಸಮರ್ಥರು ಎನ್ನುವ ವಿಂಗಡಣೆ ಮಾಡಲಾಗಿತ್ತು. ಪ್ರೇಕ್ಷಕರಿಂದ ಕಡಿಮೆ ವೋಟ್ ಪಡೆದ ಕಂಟೆಸ್ಟೆಂಟ್ಗಳನ್ನ ಅಸಮರ್ಥರು, 80%ಕ್ಕಿಂತ ಹೆಚ್ಚು ವೋಟ್ ಪಡೆದ ಸ್ಪರ್ಧಿಗಳು ಸಮರ್ಥರಾಗಿದ್ರು. ಈ ಅಸಮರ್ಥರ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದ್ದು ಸಂಗೀತ ಶೃಂಗೇರಿ, ಡ್ರೋನ್ ಪ್ರತಾಪ್, ರಕ್ಷಕ್ ಬುಲೆಟ್, ವರ್ತೂರು ಸಂತೋಷ್, ತನಿಷಾ ಕುಪ್ಪಂಡ, ಕಾರ್ತಿಕ್ ಮಹೇಶ್. ಇನ್ನು ಸಮರ್ಥರ ಗುಂಪಿನಲ್ಲಿ ಕಾಣಿಸಿಕೊಂಡಿದ್ದು ವಿನಯ್ ಗೌಡ, ನಮ್ರತಾ ಗೌಡ, ಸ್ನೇಹಿತ್ ಗೌಡ, ಮೈಕಲ್ ಅಜಯ್, ಇಶಾನಿ, ನೀತು ವನಜಾಕ್ಷಿ, ತುಕಾಲಿ ಸಂತೋಷ್, ಸಿರಿ, ಭಾಗ್ಯಶ್ರೀ, ಸ್ನೇಕ್ ಶ್ಯಾಮ್, ಗೌರಿ ಶಕ್ಕಿ ಇವರೆಲ್ಲರೂ ಕೂಡ ಸಮರ್ಥರಾಗಿ ಮನೆಯನ್ನ ಪ್ರವೇಶಿಸಿದ್ರು. ಎಲ್ಲರೂ ಒಬ್ರಿಗಿಂತ ಒಬ್ರು ಬಲಾಢ್ಯರೇ. ಆದ್ರೆ ವಾರದಿಂದ ವಾರಕ್ಕೆ ಒಬ್ಬೊಬ್ರೆ ಎಲಿಮಿನೇಟ್ ಆಗಿ ಈಗ ಕೇವಲ 6 ಜನ ಉಳಿದುಕೊಂಡಿದ್ದಾರೆ. ಇವರೇ ಫಿನಾಲೆ ಸ್ಪರ್ಧಿಗಳು. ಈ ಫಿನಾಲೆ ಸ್ಪರ್ಧಿಗಳು ಯಾರ್ಯಾರು ಅಂತ ಸದ್ಯ ಇಡೀ ಕರ್ನಾಟಕನೇ ಗೊತ್ತಿದೆ. ಸಂಗೀತ ಶೃಂಗೇರಿ, ವಿನಯ್ ಗೌಡ, ಕಾರ್ತಿಕ್ ಮಹೇಶ್, ಡ್ರೋನ್ ಪ್ರತಾಪ್, ತುಕಾಲಿ ಸಂತೋಷ್ ಮತ್ತು ವರ್ತೂರು ಸಂತೋಷ್. ಇರೋ 6 ಮಂದಿಯಲ್ಲಿ ಗೆಲ್ಲೋರು ಯಾರು? ಇದೇ ಸದ್ಯಕ್ಕಿರುವಂತ ಪ್ರಶ್ನೆ. ಈ ಬಾರಿಯ Bigg Boss happy Bigg Boss ಅಂತ ಪ್ರಾರಂಭ ಮಾಡಿದ್ರು ಕೂಡ ಇಡೀ ಸೀಸನ್ ಸದ್ದು ಮಾಡಿದ್ದು ಗಲಾಟೆ ಗದ್ದಲಗಳ ಮೂಲಕ. ಗಲಾಟೆ ಅಂದಾಕ್ಷಣ ಎಲ್ಲರಿಗೂ ನೆನಪಿಗೆ ಬರೋದು ವಿನಯ್ ಗೌಡ. ನಾನು ಚಿತ್ರರಂಗದಲ್ಲಿ ವಿಲನ್ ಆಗ್ಬೇಕು ಅಂತ ಬಿಗ್ ಬಾಸ್ ಮನೆ ಪ್ರವೇಶಿಸಿದ ವಿನಯ್ ಗೌಡ ಬಿಗ್ ಬಾಸ್ ಮನೆಯಲ್ಲಿ ಸಖತ್ ಹವಾ ಕ್ರಿಯೇಟ್ ಮಾಡಿದ್ದಾರೆ. ಮೊದಲ ವಾರದಿಂದಲೇ ಗಲಾಟೆ ಮಾಡುವ ಮೂಲಕ ವಿನಯ್ ಗೌಡ ಎಲ್ಲರ ಗಮನ ಸೆಳೆದಿದ್ರು. ಜೊತೆಗೆ ತಮ್ಮದೇ ಒಂದು ಗುಂಪನ್ನು ಕ್ರಿಯೇಟ್ ಮಾಡಿಕೊಂಡು ಯಾರಿಗೆ ಕಳಪೆ ಕೊಡಬೇಕು, ಯಾರನ್ನ ನಾಮಿನೇಟ್ ಮಾಡಬೇಕು ಅನ್ನೋದನ್ನ ಫಿಕ್ಸ್ ಮಾಡ್ತಾ ಇದ್ರು. ಮೊದಲಿನಿಂದಲೂ ಕೂಡ ಸಂಗೀತ ಶೃಂಗೇರಿ ಮತ್ತು ವಿನಯ್ ಗೌಡ ಬದ್ಧ ವೈರಿಗಳಾಗಿದ್ರು.
ಹಳ್ಳಿ ಟಾಸ್ಕ್ ನಲ್ಲಿ ವಿನಯ್ ಗೌಡ ಬಳಸಿದ ಕೆಲವು ಪದಗಳು ಬಹಳ ಕಾಂಟ್ರವರ್ಸಿ ಆಗಿದ್ವು. ಬಳಿಗೆ ಅವಮಾನ ಮಾಡಿದ್ದಾರೆ ಅಂತ ಇಡೀ ರಾಜ್ಯದಲ್ಲಿ ಸಿಕ್ಕಾಪಟ್ಟೆ ಸುದ್ದಿಯಾಗಿತ್ತು. ಕೆಲ ಸೆಲೆಬ್ರಿಟಿಗಳು ಕೂಡ ವಿನಯ್ ಗೌಡ ಅವರಿಗೆ ಸುದೀಪ್ ಅವರು ಕ್ಲಾಸ್ ತೆಗೆದುಕೊಳ್ಬೇಕು ಅಂತ ಪೋಸ್ಟ್ ಮಾಡಿದ್ರು. ಸುದೀಪ್ ಕೂಡ ಈ ಬಗ್ಗೆ ತರಾಟೆಗೆ ತೆಗೆದುಕೊಂಡಿದ್ರು. ಆದ್ರೂ ವಿನಯ್ ತಮ್ಮದೇ ರೀತಿಯಲ್ಲಿ ಮನೆಯಲ್ಲಿ ಆಟವಾಡ್ತಾ ಮುನ್ನುಗ್ತಾ ಇದ್ದಾರೆ. ಮನೆಯಿಂದ ಹೊರಬಂದಿರುವ ಬಹುತೇಕ ಸ್ಪರ್ಧಿಗಳು ವಿನಯ್ ಹೆಸರನ್ನ ಹೇಳ್ತಾ ಇದ್ದಾರೆ. ಇನ್ನು ಮನೆಯ ಹೊರಗೂ ವಿನಯ್ಗೆ ಪ್ರತ್ಯೇಕ ಅಭಿಮಾನಿ ವರ್ಗ ಹುಟ್ಕೊಂಡಿದೆ. ಮೊದಲಿನಿಂದಲೂ ಗೆಲುವಿನ ಕನಸು ಕಂಡಿರುವ ವಿನಯ್ ಗೆಲ್ಲುವ ಸಾಧ್ಯತೆ ಜಾಸ್ತಿ ಇದೆ ಎಂದು ಹೇಳಲಾಗ್ತಾ ಇದೆ. ಇನ್ನು ಬಿಗ್ ಬಾಸ್ ಮನೆಗೆ ಅಸಮರ್ಥರಾಗಿ ಒಳಗೆ ಹೋಗಿದ್ರು ಮೊದಲ ವಾರದಿಂದಲೇ ಮನೆಯ ಕೇಂದ್ರ ಬಿಂದುಗಳಲ್ಲಿ ಒಬ್ಬರಾಗಿದ್ದಂತವರು ಸಂಗೀತ. ನಂತರದ ದಿನಗಳಲ್ಲಿ ಟಾಸ್ಕ್ಗಳಲ್ಲಾಗ್ಲಿ, ಮನೆಯ ಕೆಲಸಗಳಲ್ಲಾಗ್ಲಿ, ಇನ್ನಿತರ ಚಟುವಟಿಕೆಗಳಲ್ಲಾಗ್ಲಿ, ನಾಮಿನೇಷನ್ ಪ್ರಕ್ರಿಯೆಗಳಲ್ಲಾಗ್ಲಿ ಸಂಗೀತ ಹೆಸರು ಮುಂಚೂಣಿಯಲ್ಲಿ ಇರ್ತಾ ಇತ್ತು. ಜಿದ್ದು, ಜಗಳ, ಸ್ಟ್ರಾಟಜಿ, ಸ್ಪರ್ಧೆ ಎಲ್ಲದರಲ್ಲಿಯೂ ಕೂಡ ಸಂಗೀತ ಮುಂದಿರ್ತಾ ಇದ್ರು. ಹೀಗಾಗಿ ಮನೆಯ ಒಳಗಡೆ ಅವರನ್ನ ವಿರೋಧಿಸ್ತಾ ಇದ್ದವರು ಕೂಡ ಟಾಪ್ 5 ನಲ್ಲಿ ಸಂಗೀತ ಇರ್ತಾರೆ ಅಂತ ಊಹಿಸಿದ್ರು. ಭಾಗ್ಯಶ್ರೀ, ನೀತು ವನಜಾಕ್ಷಿ, ಸ್ನೇಹಿತ್, ಪವಿ ಪೂವಪ್ಪ, ಅವಿನಾಶ್ ಶೆಟ್ಟಿ, ಸಿರಿ, ತನಿಷಾ ಕುಪ್ಪಂಡ, ನಮ್ರತಾ ಇವರೆಲ್ಲರೂ ಕೂಡ ಟಾಪ್ 5 ನಲ್ಲಿ ಸಂಗೀತ ಬರ್ತಾರೆ ಅಂತ ಊಹಿಸಿದ್ರು. ಅದರಲ್ಲಿ ತನಿಷಾ ಮತ್ತು ನಮ್ರತಾ ಮಾತ್ರ ಈ ಸಲದ ಬಿಗ್ ಬಾಸ್ ಟ್ರೋಫಿಯನ್ನ ಸಂಗೀತ ಅವರೇ ಗೆಲ್ಬಹುದು ಅಂತ ಹೇಳಿದ್ದಾರೆ. ಮನೆಯ ಹೊರಭಾಗದಲ್ಲೂ ಸಂಗೀತ ಹೆಸರು ಜೋರಾಗಿ ಕೇಳಿ ಬರ್ತಿದೆ. ಇಲ್ಲಿಯವರೆಗೂ ಬಿಗ್ ಬಾಸ್ ಇತಿಹಾಸದಲ್ಲಿ ಮಹಿಳಾ ಸ್ಪರ್ಧಿ ಗೆದ್ದಿದ್ದು ಒಮ್ಮೆಯೇ, ಅದು ಶ್ರುತಿ ಅವರಾಗಿದ್ರು. ಈ ಬಾರಿ 10ನೇ ಸೀಸನ್ ಆಗಿದ್ದು ಈ ಸೀಸನ್ ಅಲ್ಲಿ ಸಂಗೀತ ವಿನ್ ಆಗ್ಬಹುದು ಅಂತ ಊಹಿಸಲಾಗಿದೆ. ಇದಕ್ಕೆ ಕಾರಣ ಕಳೆದ ಕೆಲ ದಿನಗಳ ಹಿಂದೆ Twitter ನಲ್ಲಿ ಸಂಗೀತ ಹೆಸರು ಟ್ರೆಂಡಿಂಗ್ ನಲ್ಲಿ ಇತ್ತು. ಸಂಗೀತ ಬಿಗ್ ಬಾಸ್ ವಿನ್ನರ್ ಎನ್ನುವ ಲೈನ್ ಟ್ರೆಂಡಿಂಗ್ ನಲ್ಲಿತ್ತು. ಜೊತೆಗೆ ಕಲರ್ಸ್ ಕನ್ನಡ ಪೇಜ್ ನಲ್ಲಿಯೂ ಕೂಡ ಸಂಗೀತ ಹೆಸರನ್ನ ಸಾವಿರಾರು ಮಂದಿ ಕಮೆಂಟ್ ಮಾಡ್ತಾ ಇದ್ದಾರೆ. ಜೊತೆಗೆ ಎಲ್ಲ ಟ್ರೋಲ್ ಪೇಜ್ಗಳು ಕೂಡ ಸಂಗೀತ ಪರವಾಗಿ ಪೋಸ್ಟ್ ಮಾಡ್ತಾ ಇದ್ದಾವೆ. ಹಾಗಾಗಿ ಸಂಗೀತ ಗೆಲ್ಲುವ ಸಾಧ್ಯತೆ ಕೂಡ ಜಾಸ್ತಿ ಇದೆ. ಇನ್ನು ಲವಲವಿಕೆಯ ವ್ಯಕ್ತಿತ್ವ, ಎಲ್ಲದರಲ್ಲಿಯೂ ಪಾಲ್ಗೊಳ್ಳುವ ಅತ್ಯುತ್ಸಾಹ, ಸ್ನೇಹಪರ ವ್ಯಕ್ತಿತ್ವ, ಭಾವುಕ ಮನಸ್ಸು ಈ ಎಲ್ಲವೂ ಕೂಡ ಕಾರ್ತಿಕ್ ಮಹೇಶ್ ಅವರಲ್ಲಿದೆ. ಈ ಗುಣಗಳೇ ಮನೆಯ ಬಹುತೇಕ ಸದಸ್ಯರ ಮನಸ್ಸಲ್ಲಿ ಸ್ಥಾನ ಪಡೆಯುವಂತೆ ಮಾಡಿದ್ವು ಅಂತ ಕಾಣಿಸುತ್ತೆ. ಇನ್ನು ಕಾರ್ತಿಕ್ ಅವರನ್ನ ಫೇಕ್ ಅಂತ ಉಳಿದ ಸದಸ್ಯರು ಉಲ್ಲೇಖಿಸಿದ್ದು ತುಂಬಾನೇ ಕಡಿಮೆ. ಇದು ಅವರ ವ್ಯಕ್ತಿತ್ವ ಏನು ಅನ್ನುವಂಥದ್ದನ್ನ ಸೂಚಿಸುತ್ತೆ. ತನಿಷಾ ಕುಪ್ಪಂಡ, ಮೈಕಲ್ ಅಜಯ್, ಪವಿ ಪೂವಪ್ಪ, ಸ್ನೇಹಿತ್, ಸಿರಿ, ಭಾಗ್ಯಶ್ರೀ, ನೀತು ವನಜಾಕ್ಷಿ ಅವರು ಕೂಡ ಕಾರ್ತಿಕ್ ಅವರನ್ನ ಟಾಪ್ 5 ನಲ್ಲಿ ನೋಡ್ತೀವಿ ಅಂತ ಊಹಿಸಿದ್ರು. ಅದೇ ರೀತಿಯಾಗಿ ಟಾಪ್ 5 ನಲ್ಲಿ ಕಾರ್ತಿಕ್ ಬಂದಿದ್ದಾರೆ. ಅದರಲ್ಲೂ ಈ ಬಾರಿ ಟಾಪ್ 6 ನಲ್ಲಿ ಕಾರ್ತಿಕ್ ಇದ್ದಾರೆ. ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ 5 ಜನ ಫಿನಾಲೆ ಸ್ಪರ್ಧಿಗಳಲ್ಲ, 6 ಜನ ಫಿನಾಲೆ ಸ್ಪರ್ಧಿಗಳಾಗಿದ್ದಾರೆ. ಅದರಲ್ಲೂ ಮನೆಯೊಳಗೆ ಆಪ್ತ ಸ್ನೇಹವನ್ನ ಕಾಪಾಡಿಕೊಂಡಿದ್ದ ತನಿಷಾ ಅವರು ಕಾರ್ತಿಕ್ ಗೆಲ್ಬೇಕು ಅನ್ನುವಂತ ಆಸೆಯನ್ನ ವ್ಯಕ್ತಪಡಿಸಿದ್ರು. ಆದ್ರೆ ಸಂಗೀತ ಗೆಲ್ಬಹುದು ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿದ್ರು. ಸಿರಿ ಕೂಡ ಕಾರ್ತಿಕ್ ಗೆಲ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಕಾರಣ ಕಾರ್ತಿಕ್ ಜೆನ್ಯೂನ್ ಅನ್ನುವಂಥದ್ದು. ಇನ್ನು ಮನರಂಜನೆ, ತಂತ್ರಗಾರಿಕೆ ಎರಡರ ಮಿಶ್ರಣದಂತಿರುವ ತುಕಾಲಿ ಸ್ಟಾರ್ ಸಂತೋಷ್ ತಮ್ಮ ಜಾಣತನದಿಂದಲೇ ಬಿಗ್ ಬಾಸ್ ಮನೆಯೊಳಗೆ ಸ್ಥಾನವನ್ನ ಭದ್ರ ಮಾಡ್ಕೊಳ್ತಾ ಬಂದ್ರು. ವರ್ತೂರು ಸಂತೋಷ್ ಜೊತೆಗಿನ ಅವರ ಸ್ನೇಹ ಸಂಬಂಧವಂತೂ ಅವರ ಜನಪ್ರಿಯತೆಯನ್ನ ಹೆಚ್ಚು ಮಾಡ್ತು.
ಮನೆಯೊಳಗಡೆ ಅವರ ವರ್ತನೆ, ತಂತ್ರಗಾರಿಕೆಯನ್ನ ಗಮನಿಸಿದ ಉಳಿದ ಸದಸ್ಯರು ತುಕಾಲಿ ಸ್ಟಾರ್ ಟಾಪ್ 5 ನಲ್ಲಿ ಇರ್ತಾರೆ ಅಂತ ಊಹಿಸಿದ್ರು. ಅದರಲ್ಲಿ ಇದ್ದಾರೆ ಕೂಡ. ಜನ ಬೆಂಬಲ ಕೂಡ ತುಕಾಲಿಗೆ ಇದ್ದು ತಂತ್ರಗಾರಿಕೆ ಕೂಡ ಮಾಡೋದ್ರಿಂದ ತುಕಾಲಿ ಸಂತು ಗೆದ್ರು ಕೂಡ ಅಚ್ಚರಿ ಪಡಬೇಕಿಲ್ಲ. ಇನ್ನು ಮನೆಯಿಂದ ಹೊರಬಂದಿರುವ ಸ್ಪರ್ಧಿಗಳ ಊಹೆ ಏನೇ ಇದ್ರೂ ಕೂಡ ಅದು ಊಹೆ ಮಾತ್ರವೇ, ಅದು ಜಡ್ಜ್ಮೆಂಟ್ ಅಲ್ವೇ ಅಲ್ಲ. ಯಾಕಂದ್ರೆ ಕೊನೆಗೆ ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಗೆಲ್ಲೋದಕ್ಕೆ ಸಾಧ್ಯ, ಅದು ಕೂಡ ಜನರ ವೋಟ್ನಿಂದ. ಮನೆಯಿಂದ ಆಚೆಗೆ ಜನರ ಕಣ್ಣಿಗೆ ಅವರ ವ್ಯಕ್ತಿತ್ವ ಹೇಗ್ ಕಾಣಿಸುತ್ತೆ, ಅದನ್ನ ಅವರು ಎಷ್ಟು ಇಷ್ಟಪಡ್ತಾರೆ, ಆ ಮೆಚ್ಚುಗೆ ಎಷ್ಟರ ಮಟ್ಟಿಗೆ ಮತಗಳಾಗಿ ಬದಲಾಗ್ತವೆ ಎನ್ನುವಂಥದ್ದೇ ಗೆಲುವಿನ ನಿರ್ಣಾಯಕ ಸಂಗತಿ. ಹಾಗೆ ನೋಡಿದಾಗ ಮನೆಯೊಳಗೆ ಉಳಿದಿರುವಂತಹ ಡ್ರೋನ್ ಪ್ರತಾಪ್ ಮತ್ತು ವರ್ತೂರು ಸಂತೋಷ್ ಅವರ ಜನಪ್ರಿಯತೆ ಕೂಡ ಯಾರಿಗೂ ಕಮ್ಮಿ ಇಲ್ಲ. ಹಾಗಾಗಿ ಎಲಿಮಿನೇಟೆಡ್ ಸ್ಪರ್ಧಿಗಳ ಊಹೆಯನ್ನ ಸುಳ್ಳಾಗಿಸಿ ಇವರಿಬ್ಬರಲ್ಲಿ ಒಬ್ರು ಕೂಡ ಈ ಸಲ ಕಪ್ ನಮ್ದೇ ಅಂತ ಹೇಳಿದ್ರು ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ಈ ಎಲ್ಲ ಊಹೆ, ನಿರೀಕ್ಷೆ, ಆತಂಕಗಳಿಗೆ ಉತ್ತರ ಸಿಗೋದಕ್ಕೆ ತುಂಬಾ ಕಾಯ್ಬೇಕಾಗಿಲ್ಲ. ಯಾಕಂದ್ರೆ ಭಾನುವಾರ ನಡೆಯಲಿರುವಂತಹ ಫಿನಾಲಿಯಲ್ಲಿ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗಲಿದೆ. ಫಿನಾಲಿಯ ನೇರ ಪ್ರಸಾರ ಜಿಯೋ ಸಿನಿಮಾದಲ್ಲಿ ವೀಕ್ಷಣೆ ಮಾಡಬಹುದಾಗಿದೆ.